ನಮಸ್ಕಾರ, ಬರ್ರಿ ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತು ಸಜ್ಜಕದ ಹೋಳಿಗೆ ಹೆಂಗೆ ಮಾಡೋದಂತ ಹೇಳಿ ನೋಡೋಣಂತ. ರುಚಿಕರವಾದ ಸಜ್ಜಕದ ಹೋಳಿಗೆ. ಮೊದ್ಲೇಕ ಒಂದು ಪಾತ್ರೆಗೆ ಬೆಲ್ಲ ತಗೋರಿ. ಬೆಲ್ಲ ತೊಗೊಂಡು ಅದ್ರೊಳಗೆ ಒಂದು ಸ್ವಲ್ಪ ಹಾಕಿ ಆಮ್ಯಾಗ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊರಿ. ಆಮ್ಯಾಗ ಈ ಕನ್ಸಿಸ್ಟೆನ್ಸಿ ಒಳಗೆ ಬರೋತನಾನು ಅದನ್ನು ಬಿಸಿ ಮಾಡ್ಕೊರಿ. ಆಮ್ಯಾಗ ಕಸ್ಕಸಿನ ಹಾಕ್ಕೊಂಡು ಒಂದು ಸ್ವಲ್ಪ ಚಲೋ ಯಾಲಕ್ಕಿ ಮತ್ತು ಲವಂಗನ ಕುಟ್ಟಿ ಹಾಕೋರಿ. ಆಮ್ಯಾಗ ಇದು ಚರುಟಿ ರವಾ ನೋಡ್ರಿ, ನಾನು ಇದ್ರೊಳಗೆ ಮಿಕ್ಸ್ ಮಾಡ್ಕೊಳಕತ್ತೇನಿ. ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ ನೋಡ್ರಿ. ನೀವು ಒಮ್ಮಕ್ಲೆ ಏನಾರ ಹಿಂಗೆ ಪಟ್ ಅಂತ ಹಾಕೊಂಡ್ಬಿಟ್ರೆ ಅದು ಗಂಟಾಗೋ ಸಂಭವ ಭಾಳ ಇರ್ತೈತೆ ರೀ. ಅದಕ್ಕೆ ಕರೆಕ್ಟ್ ಹಂಗೆ ಸ್ಲೋ ಹಂಗೆ ಹಾಕೊಂತ ಈ ಉಪ್ಪಿಟ್ಟು ಹೆಂಗೆ ತಿರುತ್ತೆ ನೋಡ್ರಿ, ಹಂಗೆ ತಿರುಬೇಕು. ಆದ್ರೆ ಉಪ್ಪಿಟ್ಟಿಗಿಂತನೂ ಜಾಸ್ತಿ ಗಟ್ಟಿ ಹಂಗೆ ಇದನ್ನು ತಿರುಬೇಕು ನೋಡ್ರಿ. ಇದನ್ನು ನೋಡ್ರಿ, ಈಗ ಇದು ಸ್ವಲ್ಪ ಕುದಿ ಹತ್ತೈತಿ, ಚಲೋ ತಿರ್ಕೊಂಡು ಬಂದು ಈಗ ಆಲ್ರೆಡಿ ಅದು ಹೋಳ್ಗೆ ಮಾಡೋ ಕನ್ಸಿಸ್ಟೆನ್ಸಿಗೆ ಬಂತು ನೋಡ್ರಿ. ಇದನ್ನೊಂದು ಸ್ವಲ್ಪ ಒಂದು ಹಾಫ್ ಆ್ಯನ್ ಅವರ್ ಹಂಗೆ ಬಿಡೋಣ್ರಿ, ಸ್ವಲ್ಪ ಅದು ಆರಲಿ. ಆಮ್ಯಾಗ ಈ ಸೈಡ್ ಮತ್ತೊಂದು ಪಾತ್ರೆಗೆ ಮೈದಾ ಹಿಟ್ಟು ಮತ್ತು ಆಮ್ಯಾಗ ಬಾಂಬೆ ರವಾನ ಹಾಕ್ಕೊಂಡ್ವಿ. ಹಾಕೊಂಡಾದ್ಮ್ಯಾಗ ಒಂದು ಸ್ಪೂನ್ ಎಣ್ಣೆ, ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣಂತ್ರಿ. ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಚಲೋ ಹೊತ್ನಂಗೆ ನಾದೋಣಂತ್ರಿ. ನೋಡ್ರಿ, ಈಗ ನೋಡ್ರಿ ಹಿಟ್ಟು ನಾದ್ಕೊಂಡು ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟಾದ್ಮ್ಯಾಗ ಈಗ ಇದನ್ನು ಹೋಳ್ಗೆ ಮಾಡೋಣಂತ ಬರ್ರಿ. ನೋಡ್ರಿ, ಹೋಳ್ಗೆ ಕರೆಕ್ಟಂಗೆ. ಆಮ್ಯಾಗ ಅದು ಹೂರ್ಣನ ಉಂಡಿಗಟ್ಟೆ ಒಂದು ಸ್ವಲ್ಪ ಕಟ್ಕೊಂಡು ಅದನ್ನು ಅದ್ರೊಳಗೆ ಇಟ್ರಿ. ಈಗ ಕರೆಕ್ಟಂಗೆ ಹೋಳ್ಗಿನ ತುಂಬೋಣಂತ್ರಿ. ನೋಡ್ರಿ, ಈಗ ತುಂಬಿದ್ವಿ ಆಲ್ರೆಡಿ. ಈಗ ತುಂಬಿನೂ ನೋಡ್ರಿ, ಹಿಂಗೆ ಚಲೋ ಹೊತ್ನಾಗ ಚೆನ್ನಾಗಿ ತುಂಬ್ಕೊಂಡು ಅಲ್ಲೇ ಇಟ್ಕೊಂಡ್ವಿ ನೋಡ್ರಿ. ಈಗ ಬರ್ರಿ ನೋಡ್ರಿ, ಇದು ಹೂರ್ಣ, ಇದು ಹಿಟ್ಟು, ಮತ್ತೊಂದು ಮಣ. ಈಗ ಹೋಳ್ಗಿನ ಚಲೋ ಹೊತ್ನಂಗೆ ಲಟ್ಸೊಂದು ಬರ್ರಿ. ಒಂದು ಸ್ವಲ್ಪ ಎಣ್ಣೆ, ಒಂದೆರಡು ಡ್ರಾಪ್ ಎಣ್ಣೆ ಹಾಕ್ಕೊಂಡು ಲಟ್ಟಿಸ್ಬೇಕ್ರಿ, ಅಂದ್ರೆ ಚಲೋ ಆಗ್ತಾವೆ. ಈಗ ಇದನ್ನು ಬೇಸೋಣಂತ ಚಲೋ ಹೊತ್ನಂಗೆ. ನಮ್ಮ ಕಡೆ ಸ್ಪೆಷಲ್ ರೆಸಿಪಿ ರೀ. ನೀವು ಇದನ್ನು ಮನೆಯೊಳಗೆ ಮಾಡ್ಕೊರಿ, ತಿನ್ನಿರಿ, ಭಾಳ ರುಚಿ ಆಗ್ತಾವೆ. ಆಮ್ಯಾಗ ಅಂಥಪ್ರೇನು ಭಾಳ ಐಟಮ್ ಆ್ಯಡ್ ಆಗ್ತಾವಪ್ಪ ಇದಕ್ಕೆ ಅಂತಂತ ಹೇಳಿ ಏನಿಲ್ಲ. ಇದಕ್ಕೆ ತುಪ್ಪ ಅಥವಾ ಹಾಲು ಹಾಕ್ಕೊಂಡು ತಿನ್ಬೋದು ನೀವು. ನೋಡಿರಿ, ಚಲೋ ಹೊತ್ನಾಗ ಬೇಯಿಸ್ಕೊಂಡ್ವಿ ನೋಡ್ರಿ, ಬೇಯಿಸ್ಕೊಳತ್ವಿ. ಈಗ ಒಂದು ಪ್ಲೇಟಿಗೆ ಹಾಕ್ಕೊಂಡಾದ್ಮೇಲೆ 1-2 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕ್ಕೊಂಡು ನೋಡಿರಿ. ಈಗ ಆಲ್ರೆಡಿ ನನ್ನ ಬಾಯೊಳಗೆ ನೀರು ಎಳೆಯತ್ತಾವು. ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬು, ಲೈಕು, ಕಮೆಂಟು ಮಾಡಿರಿ, ಶೇರ್ ಮಾಡಿರಿ.